ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ ನಿಮ್ಮ ಎಲ್ಲರ ಕನ್ನಡ ಹಾಗೂ ಇಂಡಿಯನ್ಸ್ ಮೂವಿ ಫ್ಯಾನ್ಸ್ ಅಭಿಮಾನಿಗಳೇ ಖುಷಿ ವಿಷಯ ಏನಪ್ಪ ಅಂದ್ರೆ, ಕಾಂತಾರ ಮೂವಿ ಆಲ್ರೆಡಿ ಲಕ್ಷಾಂತರ ಟಿಕೆಟ್ ಬುಕ್ ಆಗ್ಯಾವ್ರಿ. ಆ ಲೆವೆಲಿಗೆ ಕ್ರೇಜ್ ಹುಟ್ಟಾಕ್ಯದ ಇಡೀ ಇಂಡಿಯಾದಾಗೆ. ಕಾಂತಾರ ಇನ್ನು ಡೇಟ್ 2 ಅಕ್ಟೋಬರ್ ರಿಲೀಸ್ ಅದ ಅಂದ್ರೆ ಭೀ ಆ ಲೆವೆಲಿಗೆ ಕ್ರೇಜ್ ಹುಟ್ಟಾಕ್ಯದ ರೀ. ಅಡ್ವಾನ್ಸ್ ಬುಕ್ಕಿಂಗ್ ಆಗ್ಯಾವ ರೀ, ಲಕ್ಷಾಂತರ ಟಿಕೆಟ್ ಬುಕ್ ಆಗ್ಯಾವ ರೀ. ಈ ಮಟ್ಟ ನೋಡಿದ್ರೆ 1000 ಕೋಟಿ ಕಲೆಕ್ಷನ್ ಮಾಡೋ ಅಂದಾಜಿದೆ ರೀ ಕಾಂತಾರ ಮೂವಿ. ಆರಾಮ್ ಕಣ್ಣು ಮುಚ್ಚಿ ಇನ್ನೊಂದು ಕನ್ನಡ ಮೂವಿ 1000 ಕೋಟಿ ಕಲೆಕ್ಷನ್ ಮಾಡುವ ಹೆಮ್ಮೆಯ ಸಿನಿಮಾ ಅಂತ ಹೇಳ್ಬೋದು ರೀ ಕಾಂತಾರಕ್ಕೆ. ಮೂವಿ ಅಷ್ಟೇ ಚೆನ್ನಾಗಿದ್ದರೆ ತುಂಬ ಅದ್ಭುತವಾಗಿ ಕಲೆಕ್ಷನ್ ಮಾಡುತ್ತೆ, ಹಾಗೆ ಅದ್ಭುತವಾಗಿ ರನ್ ಆಗುತ್ತೆ. ನಮ್ಮೆಲ್ಲರ ಆಸೆ ಪ್ರಕಾರ ಕಾಂತಾರ ಮೂವಿ 1000 ಕೋಟಿ ಕಲೆಕ್ಷನ್ ಮಾಡ್ಬೇಕು ರೀ. ಹಾಗೆ ಯಾರೆಲ್ಲ ತಪ್ಪದೇ ಮೂವಿ ಟಿಕೆಟ್ ಬುಕ್ ಮಾಡ್ಕೊಂಡ್ರಿ ಅಡ್ವಾನ್ಸ್, ಅವ್ರು ತಪ್ಪದೇ ಕಮೆಂಟ್ ಮಾಡಿ ಹೇಳಿ. ಹಾಗೆ ಕಾಂತಾರ ಅಂತೂ ಇದು ಸೀಕ್ವಲ್ 1 ಅಂತಾರೆ, ಕಾಂತಾರ 1 ಅಂತಾರೆ. ಅದು ಫಸ್ಟಿಗೆ ರಿಲೀಸ್ ಆಗಿದೆ, ಕಾಂತಾರ 2 ಅಂತ. ಅದು ನನಗಂತೂ ಗೊತ್ತಿಲ್ಲ, ಬಟ್ ಥಿಯೇಟ್ರಿಗೆ ಹೋಗಿ ನೋಡಿದಾಗ ಗೊತ್ತು ರೀ. ನಾನು ಆಲ್ರೆಡಿ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದೀನಿ. ಹೀಗೆ ಚೆನ್ನಾಗಿ ನಮ್ಮ ಇಂಡಸ್ಟ್ರಿ ಮುಂದೆ ಬರಲಿ ರೀ. ಆದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಕನ್ನಡ ಬರಲಿ, ಹೀಗೆ ಬುಕ್ ಆಗಲಿ, ಎಲ್ಲರೂ ಕನ್ನಡ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಲಿ ಅಂತ ನಮ್ಮ ಆಶಯ. ಹಾಗೆ ಈ ವಿಡಿಯೋ ನೋಡಿದವರು ತಪ್ಪದೇ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಯಾಕಪ್ಪ ಅಂದ್ರೆ ಮುಂದೆ ನಾ ಮಾಡೋ ವೀಡಿಯೋಗಳು ನಿಮ್ಮ ಚಾನಲ್ಗೆ ನೋಟಿಫಿಕೇಷನಾಗಿ ಬರ್ತಾವೆ ರೀ. ಯಾರೆಲ್ಲ ರಿಷಬ್ ಶೆಟ್ಟಿ ಕಾಂತಾರ ಮೂವಿ ಕಾಯ್ತಾ ಇದ್ದಾರಾ, ತಪ್ಪದೇ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹಾಗೆ ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ, ನಿನ್ನೆ ಏಷ್ಯಾ ಕಪ್ಪಲ್ಲಿ ಇಂಡಿಯಾ ಪಾಕಿಸ್ತಾನ ವಿರುದ್ಧ ಏಷ್ಯಾ ಕಪ್ ಫೈನಲ್ ವಿನ್ ಆಗ್ಯದ ರೀ. ಅದಂತೂ ಖುಷಿಯಾದ ವಿಷಯ. ಯಾರೆಲ್ಲ ಕ್ರಿಕೆಟ್ ನೋಡಿದಾರ ತಪ್ಪದೇ ಕಮೆಂಟ್ ಮಾಡಿ ಹೇಳಿ ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.